ಕಳೆದ 20 ವರ್ಷಗಳಿಂದ ಬಂದಾಗಿದ್ದ ಕುಮಟಾ ತಾಲೂಕಿನ ಗೋಕರ್ಣದ ಪ್ರವಾಸಿ ಮಾಹಿತಿ ಕೇಂದ್ರಕ್ಕೆ ಆಧುನಿಕ ಟಚ್ ನೀಡುವ ಮೂಲಕ ಗೋಕರ್ಣ ಗ್ರಾಪಂ ಅಧ್ಯಕ್ಷೆ ಸುಮನಾ ಗೌಡ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಉದ್ಘಾಟಿಸಿದರು.
ಹೌದು, ಗೋಕರ್ಣ ದಕ್ಷಿಣ ಕಾಶಿ ಎಂದೇ ಹೆಸರು ಪಡೆದ ಪ್ರವಾಸಿ ತಾಣ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿರುವ ಗೋಕರ್ಣಕ್ಕೆ ವರ್ಷಕ್ಕೆ ಲಕ್ಷಾಂತರ ಪ್ರವಾಸಿಗರು ದೇಶ ವಿದೇಶದಿಂದ ಬರುತ್ತಾರೆ. ಇನ್ನು ಗೋಕರ್ಣಕ್ಕೆ ಆಗಮಿಸುವ ಪ್ರವಾಸಿಗರು ಇಲ್ಲಿನ ಕೇವಲ ದೇವಸ್ಥಾನಕ್ಕೆ ಭೇಟಿ ನೀಡದೆ ಸುತ್ತಮುತ್ತಲಿನ ಹಲವು ಪ್ರವಾಸಿ ತಾಣಕ್ಕೆ ಭೇಟಿ ನೀಡಿ ಎಂಜಾಯ್ ಮಾಡುತ್ತಾರೆ. ಓಂ ಕಡಲ ತೀರ, ಕುಡ್ಲೆ ಕಡಲ ತೀರ, ಪ್ಯಾರಡೈಸ್ ಕಡಲ ತೀರ, ಹಾಫ್ ಮೂನ್ ಕಡಲ ತೀರ ಸೇರಿದಂತೆ ನಾನಾ ಪ್ರವಾಸಿ ತಾಣಗಳಿವೆ. ಇನ್ನು ಗೋಕರ್ಣಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಎಲ್ಲಿ ತೆರಳಬೇಕು, ಎಲ್ಲಿ ವಸತಿ ವ್ಯವಸ್ಥೆ ಇದೆ, ಪೊಲೀಸ್ ಸೌಕರ್ಯಗಳ ಬಗ್ಗೆ ಮಾಹಿತಿ ಕೊಡುವ ಕಾರ್ಯ ಮಾಡುತ್ತಿರಲಿಲ್ಲ. ಕಳೆದ 20 ವರ್ಷದ ಹಿಂದೆ ಗೋಕರ್ಣದಲ್ಲಿ ಪ್ರವಾಸಿ ಮಾಹಿತಿ ಕೇಂದ್ರ ಪ್ರಾರಂಭಿಸಿ ನಂತರ ಸಿಬ್ಬಂದಿಗಳ ಕೊರತೆಯಿಂದ ಮುಚ್ಚಲಾಗಿತ್ತು. ಸದ್ಯ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರ ಆಸಕ್ತಿಯಿಂದ ಮತ್ತೆ ಪ್ರವಾಸಿ ಮಾಹಿತಿ ಕೇಂದ್ರವನ್ನು ಪ್ರಾರಂಭಿಸಲಾಗಿದ್ದು, ಇದಕ್ಕೆ ಇಂದಿನಿಂದ ಚಾಲನೆ ನೀಡಲಾಯಿತು.
ಎಲ್ಲರೂ ಸೇರಿ ಈ ಒಂದು ಮಾಹಿತಿ ಕೇಂದ್ರವನ್ನು ಲೋಕಾರ್ಪಣೆಗೊಳಿಸಿಕೊಡ್ಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇಂದಿನ ಈ ಒಂದು ವಿಶೇಷ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವ ಗೌರವಾನ್ವಿತ ಎಂ ನಾರಾಯಣ್ ಅವರು ಮತ್ತು ಜಗದೀಶ್ ನಾಯಕ್ರವರು ಹಾಗೂ ಕಲ್ಯಾಣಿ ಕಾಂಬ್ಳೆಯವರು, ನಿವೇದಿತಾ ಆಳ್ವಾರ್ ಅವರು, ಪ್ರದೀಪ್ ನಾಯಕ್ ದೇವರಭಾವಿ ಅವರು, ಮಹೇಶ್ ಶೆಟ್ಟಿ ಗೋಕರ್ಣ ಅವರು, ಶ್ರೀ ರಾಜಗೋಪಾಲ್ ಅಡಿ ಗುರೂಜಿ ಅವರು, ಆ ದೇವರಭಾವಿ ಅವರು ಎಲ್ಲರೂ ಜೊತೆಯಾಗಿ ಇವತ್ತ ಪುಣ್ಯಕ್ಷೇತ್ರದಲ್ಲಿ ಎಲ್ಲರೂ ಒಂದಾಗಿ ಜನರಿಗೂ ಸಾರ್ವಜನಿಕರಿಗೂ ಮಾಹಿತಿಯನ್ನ ನೀಡಬೇಕು. ಮಹಾಪುರಿಯಾಗಿ ಗುರುತಿಸಿಕೊಂಡಿರುವಂತಹ ಈ ಒಂದು ಪುಣ್ಯಕ್ಷೇತ್ರ ಗೋಕರ್ಣದಲ್ಲಿ ಎಲ್ಲರೂ ಜೊತೆಯಾಗಿ ಈ ಒಂದು ಮಾಹಿತಿ ಕೇಂದ್ರವನ್ನು ಹಲವಾರು ದಾನಿಗಳ ಸಹಕಾರವನ್ನು ಪಡೆದು ಎಲ್ಲ ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬ ಅಧಿಕಾರಿಗಳು ಜೊತೆ ಎನ್ ಟಿ ಪ್ರಮೋದ್ ರಾವ್ ರವರು ಎಲ್ಲರೂ ಆಗಮಿಸಿದ್ದಾರೆ. ಇದು ನಮ್ಮ ವಿಶೇಷ ಕಾರ್ಯಕ್ರಮವೆನ್ನುವಂತಹ ಅಭಿಮಾನದಿಂದ ಆಗಮಿಸಿರುವ ಹಲವು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ. ಕೆಲವೇ ಕ್ಷಣಗಳಲ್ಲಿ ಹೋಟೆಲ್ the ಗೋದಾವರಿಯ ಕಾನ್ಫರೆನ್ಸ್ ಹಾಲ್ನಲ್ಲಿ.
ಗೋಕರ್ಣದಲ್ಲಿ ಪ್ರಾರಂಭಿಸಿರುವ ಈ ಪ್ರವಾಸಿ ಮಾಹಿತಿ ಕೇಂದ್ರ ಗೋಕರ್ಣದ ಪ್ರಾರಂಭದಲ್ಲೇ ಮಾಡಲಾಗಿದ್ದು, ಪ್ರತಿದಿನ ಓರ್ವ ಸಿಬ್ಬಂದಿಯನ್ನು ಈ ಕೇಂದ್ರಕ್ಕೆ ನಿಯೋಜಿಸಲಾಗುತ್ತಿದೆ. ಇದಲ್ಲದೆ ಗೋಕರ್ಣದ 33 ಕಡೆ ಸಿಸಿಟಿವಿ ಹಾಕಿದ್ದು, ಅದರ ನಿರ್ವಹಣೆ ಸಹ ಈ ಕೇಂದ್ರದಲ್ಲಿ ಮಾಡಲಾಗುತ್ತಿದೆ. ಇನ್ನು ಸಿಸಿಟಿವಿಯ ಮೂಲಕ ಪ್ರವಾಸಿಗರ ಸುರಕ್ಷತೆ ಹಾಗೂ ಅಪರಾಧ ಪ್ರಕರಣ ನಡೆಯಬಾರದು ಎನ್ನುವ ನಿಟ್ಟಿನಲ್ಲಿ ಕಣ್ಗಾವಲು ಹಾಕುವ ಕೆಲಸ ಈ ಕೇಂದ್ರ ಪ್ರಾರಂಭಿಸಲಾಗಿದೆ. ಗೋಕರ್ಣಕ್ಕೆ ಪ್ರತಿ ವರ್ಷ ಬರುವ ಪ್ರವಾಸಿಗರ ಸಂಖ್ಯೆ ನಿಖರವಾಗಿ ಸಿಗುತ್ತಿರಲಿಲ್ಲ. ಸದ್ಯ ಪ್ರವಾಸಿ ಮಾಹಿತಿ ಕೇಂದ್ರ ಗೋಕರ್ಣದ ಪ್ರಾರಂಭದಲ್ಲೇ ಮಾಡಿದ್ದು, ಪ್ರತಿನಿತ್ಯ ಬರುವ ಪ್ರವಾಸಿಗರು ಎಷ್ಟು ಎನ್ನುವುದು ತಿಳಿಯಲಿದೆ ಎನ್ನುತ್ತಾರೆ ಪ್ರವಾಸೋದ್ಯಮ ಅಧಿಕಾರಿಗಳು. ಕೆಲ ದಿನಗಳ ಹಿಂದೆ ಗೋಕರ್ಣಕ್ಕೆ ಪ್ರವಾಸಕ್ಕೆಂದು ಬಂದಿದ್ದು ತಮಿಳುನಾಡು ಮೂಲದ ಇಬ್ಬರು ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿಯರು ಸೂಕ್ತ ಮಾಹಿತಿ ಇಲ್ಲದೆ ಅಪಾಯಕಾರಿ ಸ್ಥಳಕ್ಕೆ ತೆರಳಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದರು. ಈ ನಿಟ್ಟಿನಲ್ಲಿ ಮುಂದೆ ಇಂತಹ ಅನಾಹುತ ಆಗಬಾರದು ಎಂದು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಪ್ರವಾಸಿಗರಿಗೆ ಸುರಕ್ಷಿತ ಜಾಗಗಳ ಬಗ್ಗೆ ಮಾಹಿತಿ ಕೊಟ್ಟು ಅವರ ಸುರಕ್ಷತೆ ಮಾಡಲು ಮುಂದಾಗಿದ್ದು, ಇದು ಗೋಕರ್ಣ ಪ್ರವಾಸೋದ್ಯಮ ಬೆಳವಣಿಗೆಗೆ ಇನ್ನಷ್ಟು ಸಹಕಾರಿಯಾಗಲಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಪುಣ್ಯಕ್ಷೇತ್ರ ಮಹಾಬಲೇಶ್ವರ ಸನ್ನಿಧಾನ ಇದೆ. ಅದು ಬಿಟ್ಟು ನೈಸರ್ಗಿಕವಾಗಿ ತುಂಬ ವಿಭಿನ್ನವಾದಂಥ ಜೀವವೈವಿಧ್ಯ ಇರುವಂತಹ ಬೀಚ್ಗಳು, ಸುಂದರ ತಾಣಗಳು ಇಲ್ಲಿದೆ. ಹಾಗಾಗಿ ಪ್ರತಿ ವರ್ಷ ಸುಮಾರು 1ರಿಂದ 1.5 ಲಕ್ಷ ಜನ ಪ್ರವಾಸಿಗರು ದೇಶದಾದ್ಯಂತ ಮತ್ತು ಒಂದು 8ರಿಂದ 10 ವಿದೇಶಗಳಿಂದ ಪ್ರತಿ ವರ್ಷ ಕಾಯಮಾಗಿ ಗೋಕರ್ಣಕ್ಕೆ ಬಂದು ಉಳಿದು ಹೋಗ್ತಾರೆ. ಒಂದು ನ್ಯಾಚುರಲ್ ಸ್ಯಾಂಡ್ ಬೀಚಸ್ಸು, ಎರಡನೇದು ಕಾಸ್ಟ್ ಎಫೆಕ್ಟಿವ್ ಲಿವಿಂಗ್, ಮೂರನೇದು ಈ ಬಿಸಿಲು ತಾಪ ಏನು ಎನ್ವಿರಾನ್ಮೆಂಟಲ್ ಪರವಾಗಿ ಸಹ ತುಂಬ ಚೆನ್ನಾಗಿದೆ ಅಂತ ಹೇಳಿ ಇದು ಒಂದು ಗೋವಾ ಬಿಟ್ಟರೆ next tourist destination for all Indians is Gokarna. So ಇಲ್ಲಿ 20 ವರ್ಷದ ಹಿಂದೆ ಒಂದು ಟೂರಿಸಮ್ ಡೆವಲಪ್ಮೆಂಟು, ತುಂಬ ಜನ ಫಾರಿನರ್ಸು, ಹಿಪ್ಪೀಸ್ ಎಲ್ಲ ಬರ್ತಾಯಿದ್ರು. ಅವ್ರಿಗೆ ಎಲ್ಲಿ ಉಳಿಬೇಕು ಏನನ್ನೋದು ಕಮ್ಯುನಿಕೇಷನ್ ಎಲ್ಲ ಅವಾಗ ಸರಿ ಇರಲಿಲ್ಲ. ಸೊ ತಾವೇನು ಬಿಲ್ಡಿಂಗ್ ನೋಡ್ತಾ ಇದ್ರೆ ಅದು 20 ವರ್ಷದ ಹಿಂದೆ ಇಲ್ಲಿ ಯಾರಾದರೂ ಫಾರಿನರ್ಸ್ ಬಂದರೆ ಅವ್ರಿಗೆ ಗೈಡ್ ಮಾಡೋಂಥದ್ದು ಟೂರಿಸ್ಟಿಗೆ ಇರ್ತಾಯಿತ್ತು. ಕಾಲಕ್ರಮೇಣ ಅದು ಸ್ವಲ್ಪ ಡಿಫಂಕ್ಟ್ ಆಗಿತ್ತು. ಇವತ್ತು ನಮ್ಮ DSP Bhatkal ಅವರು ಮತ್ತು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀಧರ್ ಮತ್ತು ಪಾಷ ಅವರು, ಸ್ಥಾನಿಕ ನಮ್ಮ ಗುರೂಜಿ ರಾಜಗೋಪಾಲ್ ಗುರೂಜಿ ಅವರು ಮತ್ತು ನಮ್ಮ ಜಂಬೆ ಭಟ್ರು ಮತ್ತು ಇಲ್ಲಿರೋ ಗೋದಾವರಿ ಸಮೂಹ ಸಂಸ್ಥೆಗಳು ಎಲ್ಲರೂ ಸಾರ್ವಜನಿಕರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಇದರಿಂದ ಒಂದು CSR ಅಡಿಯಲ್ಲಿ ನಾವು ಇದನ್ನು ರೆಡಿ ಮಾಡಿದ್ದೀವಿ ಇವತ್ತು. ಮತ್ತು ಒಂದು 33 ಕಡೆ ಒಂದು CCTV footages ಇಲ್ಲಿಗೆ ಬರೋ ಥರ ಇವತ್ತಿನ ಒಬ್ಬರು ಆಫೀಸರು ಇಲ್ಲಿ ಇರ್ತಾರೆ. ನಾವು ಯಾವುದೇ ಬೀಚ್ಗೆ ಇಲ್ಲಿಂದ ಹೋದರೆ, ಮೇನ್ ಬೀಚ್ ಇರ್ಬೋದು, ಕೂಡಲೇ ಬೀಚ್ ಇರ್ಬೋದು, ಓಮ್ ಬೀಚ್ ಇರ್ಬೋದು, ಅಥವಾ ಆಫ್ ಓಮ್ ಬೀಚ್, ಪ್ಯಾರಡೈಸು, ತರ್ದಡಿ, ಎಲ್ಲಿ ಹೋದರೂ ಸಹ ಇದೇ ಮಾರ್ಗದಿಂದ ಹೋಗಬೇಕು. ಮುಂಚೆ ಏನು ಚೆಕ್ ಪೋಸ್ಟ್ ಇತ್ತು ಅದನ್ನು ಮಾಡಿ ಒಂದು ಮಾನಿಟ್ರಿಂಗ್ ಮಾಡ್ತಾಯಿದ್ವಿ. 24 ಗಂಟೆ 3 ತಿಂಗಳದ್ದು ಡೇಟಾ ನಮ್ಮ ಹತ್ರ ಇರುತ್ತೆ. ಸೊ ಇದರ ಉದ್ದೇಶ ಒಂದು ಟೂರಿಸ್ಟ್ ಸುರಕ್ಷತೆ, ಎರಡನೇದು ಯಾವುದೇ ಅಪರಾಧ ಪ್ರಕರಣಗಳು ನಡೀಬಾರ್ದು. ಆಮೇಲೆ ತಮ್ಗೆ ಗೊತ್ತಿರುವಾಗ ಮಾನ್ಯ DG and IGP ಸಾಹೇಬ್ರದ್ದು ನಮ್ಮದು ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಪ್ರತಿಯೊಬ್ಬ ಯಾರು ಉದ್ಯಮಿ ಯಾರಿದ್ದಾರೋ ಕಂಪಲ್ಸರಿ ಅವರು CCTVನ ಬಳಸಬೇಕು. ಈಗ ಇಲ್ಲಿ ನಮ್ಮ ಗೋಕರ್ಣದಲ್ಲಿ ರೆಸಾರ್ಟ್ಸ್ ಇದ್ದಾವೆ, ಹೋಟೆಲ್ಸ್ ಇದ್ದಾವೆ, ಮತ್ತು ಇಲ್ಲಿ ತುಂಬ ಟೂರಿಸ್ಟ್ ಗೈಡಿಂಗ್ ಸೆಂಟರ್ಸ್ ಇದ್ದಾವೆ. ಎಲ್ಲ ಕಡೆ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಹಾಗಾಗಿ ಈ ಮುಂಚೆ ಗೋಕರ್ಣದಲ್ಲಿ ನಮ್ಗೆ ತಿಳಿದಿರೋ ಹಾಗೆ 100ರಿಂದ 150 CCTV, ಇದು 500ಕ್ಕಿಂತ ಜಾಸ್ತಿ ಈಗಾಗಿದೆ. ನಾವು ಇನ್ನೂ ಮುಂಬರೋ ದಿನಗಳಲ್ಲಿ ಇನ್ನೊಂದು 500 CCTVಗಳು ಹಾಕಿ ಒಂದು ಡಿಜಿಟಲ್ ಪೊಲೀಸಿಂಗ್ ವ್ಯವಸ್ಥೆನ ಗೋಕರ್ಣದಿಂದ ಸ್ಟಾರ್ಟ್ ಮಾಡಬೇಕಂತ ನಾವು ಮಾಡಿದ್ದೀವಿ. ಮತ್ತು ತಾವು ನೋಡ್ತಾ ಇರಬೇಕು, ಅಲ್ಲಿ ಹಿಂದೆ ಇರುವಂಥ ಒಂದು ಪೊಲೀಸ್ ಚೌಕಿಗಳು, ಅಥವಾ ಈ ಸ್ವಲ್ಪ ಒಳಗಡೆ ಹೋದರೆ ಓಮ್ ಬೀಚು ಮತ್ತು ಆಫ್ ಬೀಚು ಮತ್ತು ಪ್ಯಾರಡೈಸ್ ಬೀಚ್ಗಳಲ್ಲೆಲ್ಲ ತುಂಬ ಫಾರೆಸ್ಟ್ ಏರಿಯಾ ಅದು. ಫಾರೆಸ್ಟ್ ಆಫೀಸರ್ಸ್ ಜೊತೆ ಸೇರಿ ಎಲ್ಲ ಬೇಲಿ ಹಾಕಿದ್ವಿ. ಮೊನ್ನೆನೂ ತುಂಬ ಜನ ಅವರು ಅಡ್ವೆಂಚರ್ ಮಾಡೋಕ್ಕೆ ಹೋಗಿ ಅಪಾಯಕರದ ಸ್ಥಳಗಳಲ್ಲಿ ತುಂಬ ಜನ ಪ್ರತಿ ವರ್ಷ 50ರಿಂದ 60 ಪ್ರಕರಣಗಳು ಇಲ್ಲಿ ಮುಳುಗೋದು ಕೇಸ್ಗಳಾಗ್ತಾ ಇದೆ. ತಡೆಗಟ್ಟೋ ನಿಟ್ಟಿನಲ್ಲಿ CCTV ಹಾಕಿ ಒಂದು ವಾರ್ನಿಂಗ್ ಮಾಡುವಂಥದ್ದು, 4-5 ಕಡೆ ಇವತ್ತು ಪೊಲೀಸ್ ಚೌಕಿಗಳು ಹಾಕಿ ಯಾರೇ ಟೂರಿಸ್ಟ್ ಬಂದರೂ ಸಹ ಅವ್ರಿಗೆ ಅಪಾಯದ ಕಡೆ ಹೋಗಬಾರ್ದು ಅಂತ ಹೇಳೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ. ಮತ್ತು ಪುಣ್ಯಾಶ್ರಮ ಟ್ರಸ್ಟಿಂದ ನಾವು ಸೂಚನಾ ಫಲಕಗಳನ್ನ ಎಲ್ಲ ಬೀಚ್ಗಳಲ್ಲಿ, ಯಾಕಂದರೆ ಡಿಪ್ ಇರೋದ್ರಿಂದ ಅಲ್ಲೆಲ್ಲ ಹೋಗಬಾರ್ದು, ಮತ್ತು ಬೀಚ್ ರೂಲ್ಸ್ ಏನು ಅನ್ನೋದನ್ನು ಪ್ರವಾಸೋದ್ಯಮ ಇಲಾಖೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಗೈಡೆನ್ಸಲ್ಲಿ ನಾವೆಲ್ಲ ಕಡೆ ಬೀಚಲ್ಲಿ ಹಾಕಿ ಇದೊಂದು ಮಾಡೆಲ್ ಪ್ಲೇಸಾಗಿ ಮಾಡಿ ಮುಂದೆ ಪ್ರಯಾಣಿಕರ ಮತ್ತು ಪ್ರವಾಸಿಗರ ಸುರಕ್ಷತೆಗೆ ಆದ್ಯತೆ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದೆ. ಅದಕ್ಕೆ ಎಲ್ಲ ಸಾರ್ವಜನಿಕರು, ಗೋಕರ್ಣದ ಎಲ್ಲ ಗೌರವಾನ್ವಿತ ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಇದೊಂದು ಪಬ್ಲಿಕ್ ಅಂಡ್
ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಗೋಕರ್ಣ ಅನುವಂಶಿಕ ಉಪಾಧಿವಂತ ಮಂಡಳದ ಅಧ್ಯಕ್ಷರಾದ ರಾಜಗೋಪಾಲಾಡಿ ಗುರೂಜಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ದೇವರಬಾವಿ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಶೆಟ್ಟಿ, ರಾಜೇಶ್ ನಾಯಕ್, ಪ್ರಮುಖರಾದ ಬಾಲಕೃಷ್ಣ ಜಂಬೆ, ಪ್ರಮೋದ್ ರಾವ್, ಆನಂದು ಕವರಿ, ಎಸಿಎಫ್ ಪೊಲೀಸ್ ಅಧಿಕಾರಿಗಳು ಇತರರು ಇದ್ದರು. Canara Plus News, Gokarna.